ಈಗಿನ ಕಾಲದಲ್ಲಿ ಸೈಬರ್ ದೋಖಾಗಳದ್ದೇ ಸುದ್ದಿ. ಮೊಬೈಲ್ ಬಂದು ಜಗತ್ತೇ ಹಾಳಾಯ್ತು, ಈ ವಾಟ್ಸಪ್ನಿಂದ ಸಮಾಜ ಹಾಳಾಯ್ತು ಅಂತ ಹಿಡಿಶಾಪ ಹಾಕೋರೇ ಹೆಚ್ಚು. ಆದರೆ ಅದೇ ವಾಟ್ಸಪ್ನಿಂದ ಉತ್ತರ ಕನ್ನಡದ ಶಿರಸಿಯಲ್ಲಿ ಎರಡು ಸಾವಿರಕ್ಕಿಂತ ಹೆಚ್ಚಿನ ಜನರಿಗೆ ಜೀವದಾನ ಮಾಡಲಾಗಿದೆ. ಏನಿದು ಕತೆ ಅಂತೀರಾ? ಇಲ್ಲಿದೆ ನೋಡಿ ವಿಶೇಷ ವರದಿ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಹೊಸಪೇಟೆ ರಸ್ತೆಯಲ್ಲಿ ಒಂದು ಪಾನ್ ಶಾಪ್ ಇದೆ. ಅದರ ಹೆಸರು ರವಿ ಪಾನ್ ಶಾಪ್. ಇದರ ಮಾಲೀಕರು ರವಿ ಹೆಗಡೆ. ಇವರು ಮತ್ತು ಮಾರಿಕಾಂಬಾ ದೇವಾಲಯದಲ್ಲಿ ಚಾಲಕರಾಗಿರುವ ಗಿರೀಶ್ ಪಟ್ಗಾರ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಶ್ರೀ ಮಾರಿಕಾಂಬಾ ರಕ್ತದಾನಿಗಳು ಎಂಬ ವಾಟ್ಸಪ್ ಗ್ರೂಪ್ ತೆರೆದಿದೆ. ಇವರಿಗೆ ಅದರಲ್ಲಿ ಏಳ್ನೂರರಿಂದ ಎಂಟುನೂರು ಜನ ಸೇರಿದ್ದು ಎಲ್ಲರೂ ಕೂಡ ರಕ್ತದಾನ ಮಾಡಿದ್ದಾರೆ. ಅದರಲ್ಲೂ ಅಡ್ಮಿನ್ಗಳಂತೂ ಕನಿಷ್ಠ ನಲವತ್ತು ಬಾರಿ ರಕ್ತದಾನ ಮಾಡಿದ್ದಾರೆ. ಈ ಮೂಲಕ ಸುಮಾರು ಎರಡು ಸಾವಿರ ಜನರಿಗೆ ರಕ್ತದ ಸೌಲಭ್ಯ ದೊರೆತಿದೆ. ಇವರೊಟ್ಟಿಗೆ ಸಂಜೀವ್ ಬೋರ್ಕರ್ ಹಾಗೂ ಟೋನಿ ಡಿಸೋಜಾ ಅವರ ಪಾತ್ರವೂ ದೊಡ್ಡದಾಗಿದೆ.
ಯಾವುದೋ ಒಂದು ಕಾಯಿಲೆ ಇತ್ತು. ಆ ಕಾಯಿಲೆ ಒಂದು ವಾರಕ್ಕೊಂದ್ಸಲ ರಕ್ತ ಕೊಡುವಂಥ ಪರಿಸ್ಥಿತಿ ಇತ್ತು. ಆವಾಗ ನಾನು ನನಗೆ ಕುಮಟಾದಿಂದ ಇಲ್ಲಿಗೆ ಒಬ್ಬರು ಕಾಲ್ ಮಾಡ್ತಿದ್ರು. ಕಾಲ್ ಮಾಡಿ ರಕ್ತ ಬೇಕಾಗಿತ್ತು ಅಂತೇಳಿ ನಾನು ಇಲ್ಲಿ ಯಾರ್ದೋ ನಮ್ಮ ಫ್ರೆಂಡ್ಸು ಅಥವಾ ಪರಿಚಯದವ್ರ ಹತ್ರ ಹೇಳಿ ಆ ರಕ್ತವನ್ನು ಅದು ಅರೇಂಜ್ ಮಾಡಿರ್ತಿದ್ದೆ. ನಂತರ ದಿನಗಳಲ್ಲಿ ಏನಾಯಿತು, ಅವನಿಗೆ ವಾರದಲ್ಲಿ ಒಂದು ಇದ್ದಿದ್ದು ನಾಲ್ಕು ದಿವ್ಸಕ್ಕೊಂದ್ಸಲ ಬರುವಂಥ ಪರಿಸ್ಥಿತಿ ಬಂತು. ಆವಾಗ ನಮಗೆ ಸುಮ್ಮನೆ ನಾವು ಯಾರ್ಯಾರಿಗೋ ಒಂದು ಕೇಳಿ ಒಂದ್ಸಲ ಇದು ಮಾಡೋಕ್ಕಿಂತ ಒಂದು ಗ್ರೂಪ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳಿ ಒಂದು ಮಾರಿಕಾಂಬ ರಕ್ತದಾನಿಗಳು ಅಂತ ಹೇಳಿ ಒಂದು ಗ್ರೂಪ್ ಮಾಡಿಕೊಂಡ್ರು.
ಹುಬ್ಬಳ್ಳಿ, ಮಂಗಳೂರು ಹಾಗೂ ಶಿರಸಿಯಲ್ಲಿ ಇವರು ಅನೇಕರಿಗೆ ರಕ್ತ ಕೊಟ್ಟಿದ್ದು, ಬಹುಪಾಲು ಶಿರಸಿಯ ಮಂದಿಗೆ ಈ ಗ್ರೂಪ್ ಒಂದು ರೀತಿಯ ಸಂಜೀವಿನಿಯಾಗಿದೆ. ಯಾವುದೇ ರಕ್ತದ ಗುಂಪಿರಲಿ ಇವರ ಗ್ರೂಪ್ನಲ್ಲಿ ಎಲ್ಲಾ ಬಗೆಯ ರಕ್ತದಾನಿಗಳು ಇರುವುದರಿಂದ ವಿರಳ ರಕ್ತದ ಗುಂಪುಗಳು ಲಭ್ಯವಿದೆ. ಕುಮಟಾದ ಒಬ್ಬ ಹುಡುಗನಿಗೆ ರಕ್ತದ ಕೊರತೆ ಉಂಟಾದಾಗ ಅವನು ಪ್ರತಿ ವಾರ ನಾಲ್ಕು ಬಾಟಲಿ ರಕ್ತ ಹಾಕಿಸಿಕೊಳ್ಳಬೇಕಿತ್ತು. ಗಿರೀಶ್ ಪಟ್ಗಾರ್ ಹಾಗೂ ರವಿ ಹೆಗಡೆಯವರಿಗೆ ಆ ಹುಡುಗನ ಕಡೆಯವರು ಸಂಪರ್ಕಿಸಿದಾಗ ಹೀಗೊಂದು ಯೋಚನೆ ಹುಟ್ಟಿಕೊಂಡಿತು.
ನಿರಂತರ ರಕ್ತದಾನಿಗಳು ಅಂತ ಅದರ ಹುಟ್ಟಾಕಿದವರು ಗಿರೀಶ್ ಪಟ್ಗಾರ್ ಅಂತೇಳಿ. ಅದರಲ್ಲಿ ನಾವು ಒಂದೇ ಅಲ್ಲ, ಸಂಜು ಬೋರ್ಕರ್, ಗಿರೀಶ್ ಪಟ್ಗಾರ್ ಹಾಗೂ ಡಾನಿ ಡಿಸೋಜಾ ಹಾಗೂ ಇನ್ನಿತರ ಅಡ್ಮಿನ್ಸ್ಗಳಿದ್ದಾರೆ. ಎಲ್ಲರ ಸಹಕಾರದಿಂದ ಹಾಗೂ ಈ ರಕ್ತದಾನಿಗಳು ಅಂತ ಏನು ಹೇಳ್ತೀವಲ್ಲ ಮೆಂಬರ್ಗಳು, ಅವರು ಇನ್ ಟೈಮಿಗೆ ನಾವು ಹೇಳಿದಾಗ ಕರೆಗೆ ಹೋಗಿ ಕೊಟ್ಕೊಂಡು ಬಂದು ನಮಗೆ ಸಹಕಾರ ಕೊಟ್ಟಿದ್ದಕ್ಕಾಗಿ ಇಲ್ಲಿಯವರೆಗೆ ಎರಡು ಸಾವಿರ ಚಿಲ್ಲರೆ blood donation ಆಗಿದೆ. ಮುಂದೆ ಮಾಡುವಂಥ ಒಂದು ಅಂದರೆ ಮಾಡುವಂಥ ನಿಮ್ಮ ಅವರೆಲ್ಲರ ಸಹಕಾರದಿಂದ ಮಾಡುವಂಥ ಇಂಟ್ರೆಸ್ಟ್ ಇದೆ ನಮಗೆ.
ಹೀಗೆ ಊರಿನ ಪಾನ್ ಶಾಪ್ ಅಂಗಡಿಯವರು ತೆಗೆದ ಗ್ರೂಪ್ ಒಂದು ಯಾವ ರೀತಿ ಆಪತ್ಕಾಲದಲ್ಲಿ ಆಪ್ತ ಮಿತ್ರನಂತೆ ಕಾರ್ಯನಿರ್ವಹಿಸುತ್ತದೆ, ನಾವುಗಳು ಯಾವ ರೀತಿಯಲ್ಲಿ ತಂತ್ರಜ್ಞಾನವನ್ನ ಸನ್ಮಾರ್ಗದಲ್ಲಿ ಬಳಸಿಕೊಳ್ಳಬಹುದು ಎನ್ನುವುದಕ್ಕೆ ಇದೇ ಸಾಕ್ಷಿ.